ಪ್ರಾರಂಭ ಆಗ್ತಿರುವಂತಹ ಪರಿಶಿಷ್ಟ ಜಾತಿಯ ಉಪಜಾತಿಗಳ ಏನು ದತ್ತಾಂಶ ಸಂಗ್ರಹಕ್ಕೆ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಮತ್ತು ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ಒಂದು ಏಕ ವ್ಯಕ್ತಿ ಆಯೋಗ ನೇಮಕ ಮಾಡಿ ಇವತ್ತಿಂದ ಪ್ರಾರಂಭ ಆಗಿದೆ. ಈ ಕೆಲಸಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ 101 ಉಪಜಾತಿಗಳ ಎಲ್ಲ ನನ್ನ ಬಂಧು ಬಾಂಧವರಿಗೆ ಈ ಆಂದೋಲನದಲ್ಲಿ ಭಾಗವಹಿಸಿ ತಮ್ಮ ಉಪಜಾತಿಗಳನ್ನು ದಾಖಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಬರೀ ಕೋಲಾರ ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಎಲ್ಲ ನನ್ನ ದಲಿತ ಬಂಧುಗಳಿಗೆ, ಅಸ್ಪೃಶ್ಯ ಬಂಧುಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇದು ನಮ್ಮ ಅಸ್ಮಿತೆ, ನಮ್ಮ ಅಸ್ಪೃಶ್ಯ ಕುಲಗಳ ಜಾತಿಗಳ ಉಪಜಾತಿಗಳ ಅಸ್ಮಿತೆ. ಸದ್ಯ ಇದನ್ನು ನಾವು ಕೈ ಚೆಲ್ಲಿ ಇದು ಮಾಡಿಕೊಂಡ್ರೆ ನಮ್ಮ ಅಸ್ಮಿತೆ ನಮಗೆ ಸಿಕ್ಕಲ್ಲ. ನಮ್ಮ ಅಸ್ಮಿತೆಗಾಗಿ ಮತ್ತು ನಮ್ಮ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ನಾವು ಈ ಆಂದೋಲನದಲ್ಲಿ ಕೈ ಜೋಡಿಸಲೇಬೇಕಾಗಿದೆ. ಅದು ಒಲೆಯರು, ಮಾದಿಗರು, ಒಡ್ಡರು, ಕೊರ್ಚರು, ಕೊರ್ಮರು, ಒಟ್ಟು ಎಷ್ಟು 101 ಜಾತಿಯಲ್ಲಿ ಬರುವಂಥ ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ತಮ್ಮ ತಮ್ಮ ಜಾತಿಗಳನ್ನು ನೀವು ದಾಖಲಿಸಿ ಹೇಳಿದರೆ ಮಾತ್ರ ನಮ್ಮ ಸಮಾಜದ ಮುಂದಿನ ನಮ್ಮ ಪೀಳಿಗೆ ಅದೊಂದು ನೆಮ್ಮದಿಯ ಒಂದು ಜೀವನ ನಡೆಸೋದಕ್ಕೆ ದಾರಿಯಾಗುತ್ತೆ. ಇಲ್ಲ ಅಂದರೆ ನಾವು ಬೇರೆ ಬೇರೆ ಸಮಸ್ಯೆಗಳನ್ನು ಎದುರುಗೊಳ್ತೀವಿ. ಆ ಸಮಸ್ಯೆಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜದ ಮಕ್ಕಳಿಗೆ ನಾವು ಕೊಡೋದು ಬೇಡ ಅನ್ನೋ ಕಾರಣಕ್ಕಾಗಿ ಒಟ್ಟು ಚಳುವಳಿಯ ಭಾಗವಾಗಿರುವಂಥ ವೆಂಕಟೇಶಣ್ಣ, ಮುನ್ಸ್ವಾಮಣ್ಣ, ಪ್ರಸಾದ್, ಮುನಾಂಜಿ, ನಾನು, ನಾವೆಲ್ಲರೂ ಕೂಡ ಸೇರಿ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾಯಿದ್ದೀವಿ. ನಾವು ಇದನ್ನು ದಯವಿಟ್ಟು ನೀವು ನಿಮ್ಮ ಮುಖಾಂತರ ಸಮಾಜಕ್ಕೆ ತಿಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತೀನಿ.